ಎಲ್ಲರಿಗೂ ನಮಸ್ಕಾರ. ನೀವು ಕೇಳ್ತಾ ಇರೋದು radio Shivamogga ninety point eight F M ಸಮುದಾಯ ಬಾನುಲಿ, ಭರವಸೆಗಾಗಿ ಭವಿಷ್ಯಕ್ಕಾಗಿ ನಮ್ಮ ಬಾನುಲಿ. ಇದು ವಚನ ವಿಹಾರ ಕಾರ್ಯಕ್ರಮ. ನಾನು ಪವಿತ್ರ ದಿನೇಶ್. ಸ್ನೇಹಿತರೆ, ನಾವು ಪ್ರತಿದಿನ ವಚನ ವಿಹಾರ ಕಾರ್ಯಕ್ರಮದ ಮೂಲಕ ಸಾಕಷ್ಟು ಜನ ಶಿವಶರಣರನ್ನ ಪರಿಚಯಿಸ್ತಾ ಇದ್ವಿ. ಅವರು ಬರೆದಂತಹ ವಚನಗಳಲ್ಲಿರುವಂತಹ ಮೌಲ್ಯಯುತವಾದಂತಹ ವಿಚಾರಧಾರೆಯನ್ನ ಹೇಳ್ತಾ ಇದ್ವಿ. ಆದ್ರೆ ಈ ಎಲ್ಲ ವಚನಗಳನ್ನ ಹೇಳೋದಕ್ಕೆ ನಮ್ಮ ಶಿವಶರಣರು ಬರೆದಂತಹ ವಚನಗಳನ್ನ ಸಂರಕ್ಷಿಸಿ ಅವುಗಳನ್ನ ನಮ್ಮೆಲ್ಲರಿಗೂ ತಿಳಿಯೋದಕ್ಕೆ ಒಂದು ಅವಕಾಶ ಮಾಡಿಕೊಟ್ಟವರು ಶ್ರೀಯುತ ಪ ಗು ಹಳಕಟ್ಟಿ. ಇವರನ್ನ ವಚನ ಸಾಹಿತ್ಯದ ಪಿತಾಮಹ ಅಂತ ಕೂಡ ಕರೀತಾರೆ. ಯಾಕೆಂತ ಹೇಳಿದ್ರೆ ಇವರು ವಚನಗಳನ್ನ ಸಂರಕ್ಷಣೆ ಮಾಡುವ ಕೆಲಸದಲ್ಲಿ ಬಹಳ ಮಹತ್ತರವಾದಂತಹ ಪಾತ್ರವನ್ನ ವಹಿಸಿದವರು ಪಾಗು ಹಳಕಟ್ಟಿಯವರು. ಇವರು ತಮ್ಮ ಸ್ವಂತ ಹಣವನ್ನ, ತಾವು ದುಡಿಮೆ ಮಾಡಿದಂತಹ ಎಲ್ಲ ಹಣವನ್ನ ಸಂಗ್ರಹಿಸಿ ಆ ಹಣದಿಂದ ವಚನ ಸಾಹಿತ್ಯಕ್ಕಾಗಿಯೇ ಮುಡುಪಾಗಿಟ್ಟವರು ಪಾಗು ಹಳಕಟ್ಟಿಯವರು. ಹಾಗಾದ್ರೆ ಸ್ನೇಹಿತರೆ, ಪಾಗು ಹಳಕಟ್ಟಿಯವರ ಬಗ್ಗೆ ಇವತ್ತು ನಮ್ಮ ಇವತ್ತಿನ ವಚನ ವಿಹಾರ ಕಾರ್ಯಕ್ರಮದಲ್ಲಿ ತಿಳ್ಕೊಳ್ಳೋಣ. ನಮ್ಮ ಜೊತೆಗೆ ಇವತ್ತು ತುಮಕೂರಿನ ಅಶೋಕ ನಗರದ ಶ್ರೀ ಶಾರದಾಂಬ ಪದವಿ ಪೂರ್ವ ಕಾಲೇಜಿನಲ್ಲಿ ಕನ್ನಡ ಉಪನ್ಯಾಸಕರಾಗಿರುವಂತಹ ಶ್ರೀಮತಿ ಶ್ರೀದೇವಿಯವರು ನಮ್ಮ ಜೊತೆಗಿದ್ದಾರೆ. ಇವರು ಪಾಗು ಹಳಕಟ್ಟಿಯವರ ಕುರಿತಾಗಿ ಒಂದಷ್ಟು ಮಾಹಿತಿ ಹೇಳ್ತಾರೆ, ಕೇಳೋಣ ಬನ್ನಿ.
ಆತ್ಮೀಯ ಪವಿತ್ರ ದಿನೇಶ್ ಅವರಿಗೆ ಮತ್ತು ಎಲ್ಲ ಶ್ರೋತೃ ಬಾಂಧವರಿಗೆ ಶರಣು ಶರಣಾರ್ಥಿ. ಇಂದು ನಾನು ಹನ್ನೆರಡನೇ ಶತಮಾನದ ನಂತರ ವಚನ ಸಾಹಿತ್ಯಕ್ಕೆ ಪುನರ್ ಚೈತನ್ಯವನ್ನು ತಂದುಕೊಡಲು ಒಂದು ವಿಶ್ವವಿದ್ಯಾನಿಲಯ ಸಾಧಿಸಿದಷ್ಟು ಕೆಲಸವನ್ನು ಏಕಾಂಗಿಯಾಗಿ ಒಬ್ಬ ವ್ಯಕ್ತಿಯಾಗಿ ವೀರರಾಗಿ ಸಾಧಿಸಿ ತೋರಿಸಿದಂತಹ ವ್ಯಕ್ತಿಯ ಪರಿಚಯವನ್ನು ನಾನು ಮಾಡಿಕೊಡುತ್ತಿದ್ದೇನೆ. ಇವರು ಒಬ್ಬ ವ್ಯಕ್ತಿಯಲ್ಲ, ಒಂದು ಶಕ್ತಿಯೇ ಸರಿ. ಬಸವಣ್ಣನವರು ಹೇಳಿದಂತಹ ಕರ್ತಾರನ ಕಮ್ಮಟದಲ್ಲಿ ಕಾಯಿಸಿಕೊಂಡು ಬಡಿಸಿಕೊಂಡು ಕತ್ತರಿಸಿಕೊಂಡು ಕಂಬಚ್ಚಿನ ಇಕ್ಕಟ್ಟಿನಲ್ಲಿ ಹಾಯ್ದು ಇಕ್ಕಳದಲ್ಲಿ ಇರಿಸಿಕೊಂಡು ತಮ್ಮ ಆಯುಷ್ಯದ ಅರವತ್ತು ವರ್ಷಗಳನ್ನು ವಚನ ವಾಗ್ಮಯ ಸಂಶೋಧನೆಗಾಗಿಯೇ ಮೀಸಲಿಟ್ಟಂತಹ ಫಾಗು ಅಳಕಟ್ಟಿಯವರ ಬಗ್ಗೆ ತಿಳಿಸಲು ಇಚ್ಛಿಸುತ್ತೇನೆ. ಕಲ್ಯಾಣದ ಕ್ರಾಂತಿಯ ನಂತರ ನಾನಾ ಕಾರಣಗಳಿಂದಾಗಿ ವಚನ ಸಾಹಿತ್ಯ ಪಲ್ಲಟಗೊಂಡು ಹಾಳಾಗಿ ಹೋಯಿತು. ಆದರೂ ಅದರಲ್ಲಿ ಅನೇಕ ಶಿವಶರಣರು, ಚಳುವಳಿಗಾರರು ತಮ್ಮ ಜೀವವನ್ನೇ ಒತ್ತೆ ಇಟ್ಟು ವಚನ ವಾಗ್ಮಯವನ್ನು ಉಳಿಸಲು ಹೆಣಗಾಡಿದರು, ಹೋರಾಡಿದರು. ಹೀಗೆ ಅಳಿದ ಉಳಿದಂತಹ ವಚನ ಸಾಹಿತ್ಯದ ತಾಡೋಲೆಗಳ ಹುಡುಕಿ ಅನ್ವೇಷಿಸಿ ಪುಸ್ತಕ ರೂಪಕ್ಕೆ ತರಲು ಅವರು ಪಟ್ಟಂತಹ ಪಾಡು ಅಷ್ಟಿಷ್ಟಲ್ಲ. ತಾಡೋಲೆಗಳನ್ನು ಬರೀ ಕಣ್ಣಿನಿಂದ ಓದುವುದು ಉಕ್ಕಿನ ಕಡಲೆಯಾಗಿತ್ತು. ಹುಳು ತಿಂದೋ, ಗೆದ್ದಲು ಹಿಡಿದೋ, ಸುಟ್ಟೋ ನಾನಾ ಕಾರಣಗಳಿಂದ ಹಾಳಾಗಿ ಹೋಗಿರುತ್ತಿದ್ದವು. ಇವುಗಳನ್ನು ಓದುವುದು ಬಹಳ ಪ್ರಯಾಸದಾಯಕವಾಗಿತ್ತು. ಬರಿಗಣ್ಣಿಗಂತೂ ಸಾಧ್ಯವೇ ಇರಲಿಲ್ಲ. ಕನ್ನಡಕ ಹಾಕಿದಂತಹ ಕಣ್ಣಿಗೂ ಕೂಡ ಸಾಧ್ಯವಿರಲಿಲ್ಲ. ಆದರೆ ವಚನ ಶಾಸ್ತ್ರವನ್ನು ಒಲಿಸಿಕೊಳ್ಳುವಂತಹ ಒಲುಮೆಗಣ್ಣು ಫಾಗು ಅಳಕಟ್ಟಿಯವರಿಗೆ ಇತ್ತು. ಅಕ್ಷರ ತಿಳಿದು ಅರ್ಥ ಹೊಳೆದು ತಪ್ಪು ಒಪ್ಪುಗಳ ನಿರ್ಣಯಕ್ಕೆ ಬಂದು ಅಚ್ಚಿಗಿಳಿಸಿ ಪುಸ್ತಕದ ರೂಪಕ್ಕೆ ತರಲು ಅವರು ಪಟ್ಟ.
ಪಾಡು ಅಷ್ಟಿಷ್ಟಲ್ಲ. ಒಮ್ಮೆ ಕನ್ನಡದ ಕಣ್ವ ಆಚಾರ್ಯ ಬಿ ಎಂ ಶ್ರೀ ಅವರು ಬಿಜಾಪುರಕ್ಕೆ ಬಂದಿಳಿದಾಗ ಒಬ್ಬರು ಕೇಳಿದರಂತೆ, ಇತಿಹಾಸ ಪ್ರಸಿದ್ಧವಾದ ಗೋಳಗುಮ್ಮಟವನ್ನ ನೋಡಿರುವಿರೇ ಎಂದು. ಅದಕ್ಕೆ ಬಿ ಎಂ ಶ್ರೀ ಅವರು ನಕ್ಕು ಉತ್ತರಿಸಿದರಂತೆ, ಮೊದಲು ನಾನು ವಚನ ಗುಮ್ಮಟವನ್ನ ನೋಡಬೇಕಾಗಿದೆ ಎಂದು. ಆ ವಚನ ಗುಮ್ಮಟವೇ ವಚನಶಾಸ್ತ್ರ ಪಿತಾಮಹ ಎಂದು ಖ್ಯಾತರಾಗಿರುವಂತಹ ರಾವ್ ಬಹದ್ದೂರ್ ಫಕೀರಪ್ಪ ಗುರುಬಸಪ್ಪ ಹಳಕಟ್ಟಿಯವರು. ಕರ್ನಾಟಕದ ವಚನ ಗುಮ್ಮಟ ಡಾಕ್ಟರ್ ಫ ಗು ಹಳಕಟ್ಟಿಯವರು ಹುಟ್ಟಿದ್ದು ಸಾವಿರದ ಎಂಟುನೂರ ಎಂಬತ್ತರ ಜುಲೈ ಒಂಬತ್ತರಂದು ಧಾರವಾಡದಲ್ಲಿ. ತಾಯಿ ದಾನಮ್ಮ ದಾನಾದೇವಿ, ತಂದೆ ಗುರುಬಸಪ್ಪ ಶಾಲಾ ಶಿಕ್ಷಕರಾಗಿದ್ದರು. ಇವರ ಪೂರ್ವಜರು ಬೆಳಗಾವಿ ಜಿಲ್ಲೆ ಸವದತ್ತಿ ತಾಲೂಕಿನ ಹಳಕಟ್ಟಿಯಿಂದ ಬಂದವರಾದ್ದರಿಂದ ಅಂತೆಯೇ ಅವರ ಮನೆತನದ ಹೆಸರು ಹಳಕಟ್ಟಿ ಎಂದು ಇವರ ಹೆಸರಿನ ಜೊತೆಯಲ್ಲಿ ಸೇರಿದೆ. ಇವರ ಪೂರ್ಣ ಹೆಸರು ಫಕೀರಪ್ಪ ಗುರುಬಸಪ್ಪ ಹಳಕಟ್ಟಿ ಎಂದು. ಆದರೆ ಇವರು ಹೆಸರಾದದ್ದು ಫ ಗು ಹಳಕಟ್ಟಿ ಎಂದೇ. ಫ ಗು ಹಳಕಟ್ಟಿಯವರ ತಂದೆ ಗುರುಬಸಪ್ಪ ಅವರು ದೊಡ್ಡ ಸಾಹಿತಿಗಳಾಗಿದ್ದರು ಹಾಗೂ ವಿದ್ವಾಂಸರಾಗಿದ್ದರು. ಅವರು ಕನ್ನಡ ಮತ್ತು ಸಂಸ್ಕೃತ ಎರಡು ಭಾಷೆಗಳಲ್ಲಿಯೂ ಕೂಡ ಪಳಗಿದ್ದವರಾಗಿದ್ದರು. ಅವರು ಕನ್ನಡದಲ್ಲಿ ಇಡೀ ಇಂಗ್ಲೆಂಡ್ ದೇಶದ ಇತಿಹಾಸವನ್ನು ಸಂಗ್ರಹಿಸಿ ಗ್ರಂಥ ರೂಪದಲ್ಲಿ ಪ್ರಕಟಿಸಿದ್ದರು. ಹೀಗೆ ಸಾಹಿತ್ಯದ ಬಗ್ಗೆ ಅಪಾರವಾದ ಆಸಕ್ತಿ, ಪ್ರೀತಿ ಇದ್ದಂತಹ ಗುರುಬಸಪ್ಪನವರು ತಮ್ಮ ಮಗನೂ ಸಹ ಉತ್ತಮ ಸಾಹಿತಿಯಾಗಿ ಮುಂದೊಂದು ದಿನ ಕನ್ನಡ ನಾಡಿಗೆ ಕೀರ್ತಿ ತರಲೆಂಬ ಹೆಬ್ಬಯಕೆಯನ್ನ ಎಳೆ ವಯಸ್ಸಿನಲ್ಲಿಯೇ ಮಗನಿಗೆ ಪ್ರೋತ್ಸಾಹ ನೀಡುತ್ತಾ ಹಾಲೆರೆಯುತ್ತಾ ಬಂದರು. ಫಕೀರಪ್ಪನವರು ಮೂರು ವರ್ಷ ಇರುವಾಗಲೇ ಅವರ ತಾಯಿ ದಾನಮ್ಮ ಲಿಂಗೈಕ್ಯರಾಗುತ್ತಾರೆ. ಆದರೆ ಗುರುಬಸಪ್ಪನವರು ಇನ್ನೊಂದು ಮದುವೆಯಾದರೆ ಆ ಮಗುವಿಗೆ ಮಲತಾಯಿ ದೊರೆಯುತ್ತಾಳೆ ವಿನಃ ತಾಯಿಯಾಗಲಾರಳು. ಹಾಗಾಗಿ ತಂದೆಯಾಗಿ ನನ್ನ ಜವಾಬ್ದಾರಿಯನ್ನು ಅತ್ಯಂತ ಜೋಪಾನವಾಗಿ ನಿರ್ವಹಿಸಬೇಕು ಎಂದು ಮಗುವಿನ ಲಾಲನೆ ಪಾಲನೆ ಪೋಷಣೆಯನ್ನು ತಾವೇ ಮಾಡಿ ದೈಹಿಕ, ಮಾನಸಿಕ, ಬೌದ್ಧಿಕ ಹಾಗೂ ಧರ್ಮವಂತನಾಗಿ ಬೆಳೆಸುವ ಛಲವನ್ನು ತೊಡುತ್ತಾರೆ ಮತ್ತು ಹಾಗೆ ಬೆಳೆಸುತ್ತಾರೆ. ಇವರಿಗೆ ಸಹಾಯಕ್ಕಾಗಿ ಅವರ ತಾಯಿ ಅಂದರೆ ಹಳಕಟ್ಟಿ ಅವರ ಅಜ್ಜಿ ಬಸಮ್ಮನವರ ಆಶ್ರಯದಲ್ಲಿ ನೆರವು ದೊರೆಯುತ್ತದೆ. ಹೀಗೆ ತಂದೆ, ಅಜ್ಜಿ ಇವರುಗಳು ಹಾಕಿಕೊಟ್ಟ ಸನ್ಮಾರ್ಗದಲ್ಲಿ ಹೆಜ್ಜೆಗಳನ್ನು ಊರುತ್ತಾ ಬಂದಂತಹ ಹಳಕಟ್ಟಿಯವರು ತಮ್ಮ ಹುಟ್ಟೂರು ಧಾರವಾಡದಲ್ಲಿ ಪ್ರಾಥಮಿಕ ಶಿಕ್ಷಣವನ್ನು ಪ್ರಾರಂಭಿಸಿ ಸಾವಿರದ ಎಂಟುನೂರ ತೊಂಬತ್ತಾರರಲ್ಲಿ ಮೆಟ್ರಿಕ್ ಪರೀಕ್ಷೆಯನ್ನು ಮುಗಿಸುತ್ತಾರೆ.
ವಚನ ಗುಮ್ಮಟ ಎಂದೇ ಪ್ರಸಿದ್ಧರಾದಂಥ ವಚನಗಳ ಪಿತಾಮಹ ಪ ಗು ಹಳಕಟ್ಟಿಯವರ ಕುರಿತಾಗಿ ಶ್ರೀಮತಿ ಶ್ರೀದೇವಿಯವರು ತುಂಬಾ ಚೆನ್ನಾಗಿ ವಿವರಿಸಿದ್ರು. ವಚನಗಳ ಸಂರಕ್ಷಣೆಯಲ್ಲಿ ಪ ಗು ಹಳಕಟ್ಟಿಯವರ ಸೇವೆ ಅಮೋಘವಾದುದು. ಅಂತಹ ಮಹಾನ್ ವ್ಯಕ್ತಿಯ ಕುರಿತಾಗಿ ಶ್ರೀಮತಿ ಶ್ರೀದೇವಿಯವರು ಮಾಹಿತಿಯನ್ನ ಹೇಳ್ತಾ ಇದ್ರು. ಈಗ ಸಹ ಇನ್ನಷ್ಟು ವಿಚಾರಗಳನ್ನ ಹೇಳ್ತಾರೆ, ಕೇಳೋಣ ಬನ್ನಿ.
ಇವರ ಶಿಕ್ಷಣ ಉನ್ನತ ಶಿಕ್ಷಣಕ್ಕಾಗಿ ಮುಂಬೈಗೆ ತೆರಳಿ ಅಲ್ಲಿನ ಸೆಂಟ್ ಝೇವಿಯರ್ ಕಾಲೇಜಿಗೆ ಸೇರುತ್ತಾರೆ. ಅಲ್ಲಿ ಕನ್ನಡ ಕುಲಪುರೋಹಿತ ಆಲೂರು ವೆಂಕಟರಾಯರು ಇವರ ಸಹಪಾಠಿಗಳಾಗುತ್ತಾರೆ. ಆ ಸಂದರ್ಭದಲ್ಲಿ ಮುಂಬಯಿಯ ವಿದ್ಯಾರ್ಥಿಗಳು ಮತ್ತು ಅಲ್ಲಿನ ಜನರಲ್ಲಿ ಗುಜರಾತಿ ಮತ್ತು ಮರಾಠಿ ಭಾಷಾಭಿಮಾನ, ಕನ್ನಡದಲ್ಲಿ ಅಲ್ಲಿದ್ದ ನಿರಭಿಮಾನ ಇವರ ಮನಸ್ಸಿನ ಮೇಲೆ ತುಂಬ ಪರಿಣಾಮವನ್ನು ಬೀರುತ್ತದೆ. ಕನ್ನಡಿಗರು ಎಚ್ಚರಗೊಳ್ಳದಿದ್ದರೆ ಕನ್ನಡ ಉದ್ಧಾರವಾಗದೆಂದು ಆ ಕ್ಷಣವೇ ಕನ್ನಡ ನಾಡು, ನುಡಿ, ನೆಲ, ಜಲ, ಸಾಹಿತ್ಯ, ಸಂಸ್ಕೃತಿಗಾಗಿ ದುಡಿಯಲು ವಿದ್ಯಾರ್ಥಿ ದೆಸೆಯಲ್ಲಿಯೇ ದೃಢ ಸಂಕಲ್ಪವನ್ನು ಮಾಡುತ್ತಾರೆ. ಕರ್ನಾಟಕ ಏಕೀಕರಣಕ್ಕಾಗಿ ಆಗಲೇ ಹೋರಾಟದಲ್ಲಿ ನಿರತರಾಗಿದ್ದಂತಹ ಆಲೂರು ವೆಂಕಟರಾಯರು ಇವರಿಗೆ ಸ್ಫೂರ್ತಿದಾಯಕವಾಗುತ್ತಾರೆ. ಸಾವಿರದ ಎಂಟುನೂರ ತೊಂಬತ್ತೇಳರಲ್ಲಿ ಬನಹಟ್ಟಿಯ ಚಿಕ್ಕೋಡಿ ತಮ್ಮಣ್ಣನವರ ಮಗಳು ಭಾಗೀರಥಿಯೊಡನೆ ಇವರ ವಿವಾಹವಾಗುತ್ತದೆ. ಗೃಹಸ್ಥಾಶ್ರಮ ಪ್ರವೇಶಿಸಿದರೂ ಕೂಡ ಸಾರ್ವಜನಿಕ ಬದುಕಿನ ಸೇವಾ ಹಾದಿ ಇವರನ್ನು ಬಿಡಲಿಲ್ಲ. ಮತ್ತಷ್ಟು ದೃಢವಾಗಿ ಧೈರ್ಯವಾಗಿ ಮುನ್ನುಗ್ಗಿದ್ದರು. ಸಾವಿರದ ಒಂಬೈನೂರ ಒಂದರಲ್ಲಿ ಬಿ ಎ ಪದವಿಯನ್ನು ಪಡೆದಂತಹ ಹಳಕಟ್ಟಿಯವರು ಸಾವಿರದ ಒಂಬೈನೂರ ನಾಲ್ಕರಲ್ಲಿ ಕಾನೂನು ಪದವೀಧರರಾಗಿ ಬೆಳಗಾವಿಯಲ್ಲಿ ವಕೀಲಿ ವೃತ್ತಿಯನ್ನು ಆರಂಭಿಸುತ್ತಾರೆ. ಧಾರವಾಡದಲ್ಲಿ ಪ್ಲೇಗ್ ಬೇನೆ ಹಾವಳಿ ಹೆಚ್ಚಾಗಿರುವುದರಿಂದ ಫಕೀರಪ್ಪನವರು ಕೆಲವು ವರ್ಷ ಬನಹಟ್ಟಿಯಲ್ಲಿಯೇ ವಾಸವಾಗಿದ್ದರು. ಆ ವೇಳೆಯಲ್ಲಿ ಅವರ ಜೀವನ ದೊಡ್ಡ ತಿರುವೊಂದನ್ನು ಪಡೆಯುತ್ತದೆ. ಸಾವಿರದ ಒಂಬೈನೂರ ಮೂರರಲ್ಲಿ ಶಿವಲಿಂಗಪ್ಪ ಪಂಚಾಳ ಅವರ ಮನೆಗೆ ಹೋಗಿರುತ್ತಾರೆ. ಅಲ್ಲಿ ಅವರಿಗೆ ಷಟ್ಸ್ಥಲ ತಿಲಕ ಮತ್ತು ವಚನ ತಾಡೋಲೆಗಳನ್ನು ನೋಡಿ ಬಹಳ ಆಕರ್ಷಿತರಾಗುತ್ತಾರೆ. ಅವರ ಮಾವನಾದ ತಮ್ಮಣ್ಣ ಚಿಕ್ಕೋಡಿಯವರು ತಾಡೋಲೆಗಳ ಮಹತ್ವದ ಬಗ್ಗೆ ತಿಳಿಸುತ್ತಾರೆ. ಅವರು ರಬಕವಿ, ಬನಹಟ್ಟಿ, ಗೋಟೆ ಅನೇಕ ಊರುಗಳನ್ನು ಸುತ್ತಾಡಿ ತಾಡೋಲೆ ಸಂಗ್ರಹಗಳನ್ನು ಮಾಡುತ್ತಾರೆ. ವೀರಭದ್ರಪ್ಪನವರ ಪರಿಚಯದಿಂದ ಘೋಟೆ ಗ್ರಾಮಕ್ಕೆ ಹೋದಾಗ ಅಲ್ಲಿ ಫಕೀರಪ್ಪನವರಿಗೆ ಅತ್ಯಮೂಲ್ಯವಾದಂತಹ ಗ್ರಂಥ ಭಾಷಾ ರತ್ನಮಾಲೆ ನೋಡಲು ಸಿಕ್ಕುತ್ತದೆ. ಇದು ಅವರ ಬದುಕಿನ ದಿಕ್ಕನ್ನೇ ಬದಲಾಯಿಸಿತು. ಬಸವಾದಿ ಶರಣರ ವಚನ ಸಾಹಿತ್ಯ ಸಂಶೋಧನೆಗೆ ಮನಸ್ಸು ಹಾತೊರೆಯತೊಡಗಿತು. ಕೆಲವು ತಿಂಗಳಲ್ಲೇ ಕಾರಣಾಂತರಗಳಿಂದ ಬೆಳಗಾವಿಯಿಂದ ಬಿಜಾಪುರಕ್ಕೆ ವಾಸ್ತವ್ಯವನ್ನು ಬದಲಾಯಿಸುತ್ತಾರೆ. ಅಲ್ಲಿಂದೀಚೆಗೆ ಬಿಜಾಪುರವನ್ನೇ ತನ್ನ ಕಾರ್ಯಕ್ಷೇತ್ರವನ್ನು ಮಾಡಿಕೊಂಡು ಒಂದೆಡೆ ವಕೀಲಿ ವೃತ್ತಿ, ಮತ್ತೊಂದೆಡೆ ನಾಡು ನುಡಿಯ ಪ್ರಗತಿಗಾಗಿ ಹಲವು ಹತ್ತು ರೀತಿಯಲ್ಲಿ ದುಡಿಮೆ, ಇದು ಅವರ ನಿತ್ಯ ಕಾಯಕವಾಗಿತ್ತು. ವಚನ ಸಾಹಿತ್ಯಕ್ಕೆ ಕಾಯಕ. ಇವರು ವಚನ ಸಾಹಿತ್ಯ ಪುನರುಜ್ಜೀವನಕ್ಕೆ ತಮ್ಮ ಜೀವನವನ್ನೇ ಮುಡುಪಾಗಿಟ್ಟರು. ಪ್ರಭುಲಿಂಗಲೀಲೆ ಎಂಬ ಷಟ್ಪದಿ ಗ್ರಂಥ ಹಾಗೂ ಗುಬ್ಬಿ ಮಲ್ಲಣ್ಣನವರು ಸಂಗ್ರಹಿಸಿದ ಘನಭಾಷಾ ರತ್ನಮಾಲೆ, ಷಟ್ತಲ ತಿಲಕ ಇವು ಅವರ ಮೇಲೆ ಬಹಳ ಆಕರ್ಷಿತವಾದವು. ಈ ತಾಡೋಲೆಗಳನ್ನು ಸಂಗ್ರಹಿಸಿ ವಚನಗಳನ್ನು ಪ್ರಕಟಿಸಲು ಅವರ ವಕೀಲ ವೃತ್ತಿ ಅಡ್ಡಿಯಾದ್ದರಿಂದ ಆ ಕಾರಣಕ್ಕಾಗಿಯೇ ಅವರು ವಕೀಲಿ ವೃತ್ತಿಯನ್ನೇ ತೊರೆಯುತ್ತಾರೆ. ಕನ್ನಡವನ್ನು ಉಸಿರಾಗಿಕೊಂಡಿದ್ದಷ್ಟೇ ಅಲ್ಲ, ವಚನ ಸಾಹಿತ್ಯಕ್ಕೆ ಮಾರು ಹೋಗಿದ್ದಂತಹ ಹಳಕಟ್ಟಿಯವರು ಅಂದು ವಚನ ಸಾಹಿತ್ಯ ಹಸ್ತಪ್ರತಿಗಾಗಿ, ಓಲೆಗರಿ ಗ್ರಂಥಗಳಿಗಾಗಿ ಹುಡುಕಾಡದೆ ಇರುವಂತಹ ಸ್ಥಳಗಳಿಲ್ಲ, ತಡಕಾಡದೆ ಇರುವಂತಹ ಕೇರಿಗಳಿಲ್ಲ, ಅನ್ವೇಷಣೆಗೈಯದೇ ಇರುವಂತಹ ಆಲಯಗಳಿಲ್ಲ, ಸಂಶೋಧನೆಗೊಂಡ ಸ್ಥಳಗಳಿಲ್ಲವೆನ್ನಬಹುದು. ಒಂದು ರೀತಿಯಲ್ಲಿ ಇದಕ್ಕಾಗಿ ದೇಶ ಸುತ್ತಿದವರು ಇವರು, ಜಗತ್ತನ್ನೇ ಅಲೆದರು. ಹೀಗೆ ತಿರುಗಿ ತಿರುಗಿ ತಾವು ತಂದು ಸಂಗ್ರಹಿಸಿದಂತಹ ಹಸ್ತಪ್ರತಿ ರೂಪದ ವಚನ ರಾಶಿಗಳನ್ನು ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಬಿಜಾಪುರದಲ್ಲಿ ಪ್ರದರ್ಶಿಸಿ ಇದರ ಮೌಲ್ಯಗಳನ್ನು ಇಂಚಿಂಚೂ ಬಿಡದಂತೆ ಎಲ್ಲರಿಗೂ ಇವರು ತಿಳಿಸಿದರು. ಆ ಕಾಲದಲ್ಲಿ ಶರಣರ ನಾಡಿನಲ್ಲಿ ಭಾರೀ ಸಂಚಲನ ಉಂಟು ಮಾಡಿತ್ತು. ಆ ನಂತರ ಹಸ್ತಪ್ರತಿ ರೂಪದಲ್ಲಿದ್ದ ಈ ವಚನ ಸಂಪತ್ತನ್ನು ಸಂಪಾದಿಸಿ ಮುದ್ರಿಸಿ ಪುಸ್ತಕ ರೂಪದಲ್ಲಿ ಹೊರತರಲು ಮುಂದಾದ ಇವರು ಇದಕ್ಕಾಗಿ ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ತಮ್ಮ ಸ್ವಂತ ಮನೆಯನ್ನೇ ಮಾರಿ ಹಿತಚಿಂತಕ ಮುದ್ರಣಾಲಯವನ್ನು ಪ್ರಾರಂಭಿಸುತ್ತಾರೆ. ಅಲ್ಲಿಂದ ವಚನ ಸಾಹಿತ್ಯ ಕೃತಿಗಳ ಸುರಿಮಳೆಯೇ ಆರಂಭವಾಯಿತು. ನಿಜಕ್ಕೂ ಆಗ ಹಳಕಟ್ಟಿಯವರಿಂದ ವಚನ ಕ್ರಾಂತಿಯೇ ನಡೆದಿತ್ತು.
ವಚನ ಸಾಹಿತ್ಯವನ್ನ ಉಳಿಸಿ ಬೆಳೆಸೋದಕ್ಕೋಸ್ಕರ ನಮ್ಮ ಶಿವಶರಣರು ಬರೆದಂತಹ ವಚನಗಳು ವ್ಯರ್ಥ ಆಗಬಾರ್ದು, ಅವೆಲ್ಲವನ್ನ ಸಂಗ್ರಹಿಸಿ ಇಡಬೇಕು, ಮುಂದಿನ ಪೀಳಿಗೆಗೆ ಈ ವಚನಗಳ ಮಹತ್ವ ತಿಳಿಬೇಕು ಎಂಬ ಮಹತ್ ಉದ್ದೇಶದಿಂದ ಪಾಗು ಹಳಕಟ್ಟಿಯವರು ತಮ್ಮ ವಕೀಲ ವೃತ್ತಿಯನ್ನು ಕೂಡ ತೊರೆದು ಹಾಗೆ ತಮ್ಮ ಸ್ವಂತ ಮನೆಯನ್ನ ಮಾರಿ ಅದರ ಹಣದಿಂದ ವಚನಗಳ ರಕ್ಷಣೆಗಾಗಿ ಹೊಸ ಪ್ರಿಂಟಿಂಗ್ ಪ್ರೆಸ್ ಅನ್ನ ತೆರೆದು ಆ ಮೂಲಕ ವಚನಗಳನ್ನ ಪುನಃ ಎಲ್ಲವನ್ನ ಪ್ರಕಟಿಸಿ ಅದನ್ನ ಸಂರಕ್ಷಣೆಯನ್ನ ಮಾಡುವಂತಹ ಕೆಲಸವನ್ನ ಪಾಗು ಹಳಕಟ್ಟಿಯವರು ಮಾಡ್ತಾರೆ. ಕೇಳಿದ್ರಲ್ಲ ಸ್ನೇಹಿತರೆ, ಕನ್ನಡಾಭಿಮಾನಿಯಾದಂತಹ ಪಾಗು ಹಳಕಟ್ಟಿಯವರು ಆಲೂರು ವೆಂಕಟರಾಯರ ಪ್ರಭಾವದಿಂದ ಕನ್ನಡಾಭಿಮಾನಿಯಾಗ್ತಾರೆ. ಹಾಗೆ ವಚನಗಳ ಸಂರಕ್ಷಣೆಗಾಗಿ ತಮ್ಮ ಇಡೀ ಜೀವನವನ್ನೇ ಮುಡುಪಾಗಿಟ್ಟಂತಹ ಮಹಾನ್ ವ್ಯಕ್ತಿ. ಎಲ್ಲ ಕಡೆ ಇರುವಂತಹ ವಚನಗಳನ್ನ ಸಂಗ್ರಹಿಸಿ ಆ ವಚನಗಳನ್ನ ಪುನಃ ಮುದ್ರಿಸಿ ಅದನ್ನ ಪ್ರಕಟಿಸಿದಂತಹ ಪಾಗು ಹಳಕಟ್ಟಿಯವರ ಕುರಿತು ಮಾಹಿತಿಯನ್ನ ಕನ್ನಡ ಉಪನ್ಯಾಸಕರಾದಂತಹ ಶ್ರೀಮತಿ ಶ್ರೀದೇವಿ ಮೇಡಮ್ ಅವ್ರು ಹೇಳ್ತಾ ಇದ್ರು. ಈಗ ಸಹ ಇನ್ನಷ್ಟು ವಿಚಾರಗಳನ್ನ ಹೇಳ್ತಾರೆ, ಕೇಳೋಣ ಬನ್ನಿ.
ಇವರು ಸಂಪಾದಿಸಿ ಪ್ರಕಟಿಸಿದಂತಹ ಒಂದೊಂದು ವಚನ ಸಂಕಲನ ಕೃತಿಗಳು ಇಂದಿಗೂ ಸಾರಸ್ವತ ಲೋಕದ ಮಾಣಿಕ್ಯಗಳೇ ಆಗಿವೆ. ತಮ್ಮ ಸಂಶೋಧನೆಯ ಮೂಲಕ ಇನ್ನೂರೈವತ್ತಕ್ಕೂ ಹೆಚ್ಚು ವಚನಕಾರರನ್ನ ಬೆಳಕಿಗೆ ತಂದಂತಹ ಕೀರ್ತಿ ಗುರುಬಸಪ್ಪ ಹಳಕಟ್ಟಿಯವರಿಗೆ ಸಲ್ಲುತ್ತದೆ. ಜೊತೆಗೆ ಹರಿಹರನ ನಲವತ್ತೆರಡು ರಗಳೆಗಳನ್ನು ಸಂಶೋಧಿಸಿ ಪ್ರಕಟಿಸಿದ ಸಾಧನೆ ಇವರ ಹೆಸರಿನಲ್ಲಿದೆ. ಹಳಕಟ್ಟಿಯವರು ಸಂಪಾದಿಸಿ ಪ್ರಕಟಿಸಿದಂತಹ ವಚನ ಸಾಹಿತ್ಯ ಸಾರವಂತೂ ಅಪೂರ್ವ ವಚನಗಳುಳ್ಳಂತಹ ಒಂದು ಅದ್ಭುತ ಕೃತಿ. ಈ ಬೃಹತ್ ಗ್ರಂಥ ಹಲವು ಸಂಪುಟಗಳಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ತ್ಮೂರರಿಂದ ಸಾವಿರದ ಒಂಬೈನೂರ ಮೂವತ್ತೊಂಬತ್ತರ ಅವಧಿಯಲ್ಲಿ ಪ್ರಕಟಗೊಂಡಿತು. ವಚನ ಸಾಹಿತ್ಯವನ್ನು ಶ್ರೀಮಂತಗೊಳಿಸಿದಂತಹ ಇವರ ಸ್ವತಂತ್ರ ಕೃತಿಗಳು ಸೇರಿದಂತೆ ಸಂಪಾದಿಸಿದ ವಚನ ಸಾಹಿತ್ಯ ಕೃತಿಗಳು ನೂರ ಎಪ್ಪತ್ತೈದಕ್ಕೂ ಹೆಚ್ಚೆಂದರೆ ಯಾರು ಬೇಕಾದರೂ ಊಹಿಸಬಹುದು ಹಳಕಟ್ಟಿಯವರ ವಚನ ಸಾಹಿತ್ಯ ದೈತ್ಯ ಶಕ್ತಿಯನ್ನು. ಶೂನ್ಯ ಸಂಪಾದನೆ, ಶಿವಾನುಭವ, ಕೃಷಿ ವಿಜ್ಞಾನ, ಪ್ರಭುದೇವರ ವಚನಗಳು, ಹರಿಹರನ ರಗಳೆ, ಪ್ರದೀಪಿಕೆ, ಶಬ್ದಕೋಶ, ಆದಿಶೆಟ್ಟಿ ಪುರಾಣ ಮುಂತಾದವುಗಳು ಇವರ ಪ್ರಮುಖ ಕೃತಿಗಳು. ಹಳಕಟ್ಟಿಯವರು ಸಾಹಿತ್ಯ ಮತ್ತು ಪತ್ರಿಕೋದ್ಯಮದ ಜೊತೆ ಜೊತೆಯಲ್ಲಿಯೇ ಸಂಘಟನೆಯನ್ನು ಕೂಡ ಮಾಡುತ್ತಾರೆ. ಬ್ಯಾಂಕಿಂಗ್, ಕೃಷಿ, ನೇಕಾರಿಕೆ, ಸಹಕಾರಿ ಹೀಗೆ ಎಲ್ಲದರಲ್ಲಿಯೂ ಕೂಡ ತೊಡಗಿಸಿಕೊಂಡರು. ಇವರು ಸಾವಿರದ ಒಂಬೈನೂರ ಹತ್ತರಲ್ಲಿ ಬಿಜಾಪುರ ಜಿಲ್ಲಾ ಲಿಂಗಾಯತ ವಿದ್ಯಾವರ್ಧಕ ಸಂಘ ಬಿ ಎಲ್ ಡಿ ಇ ಮತ್ತು ಸಾವಿರದ ಒಂಬೈನೂರ ಹನ್ನೆರಡರಲ್ಲಿ ಶ್ರೀ ಸಿದ್ದೇಶ್ವರ ಅರ್ಬನ್ ಕೋಆಪರೇಟಿವ್ ಬ್ಯಾಂಕನ್ನು ಸ್ಥಾಪಿಸಿದುದಲ್ಲದೆ ಗ್ರಾಮೀಣಾಭಿವೃದ್ಧಿ ಸಂಘ, ಒಕ್ಕಲುತನ ಸಹಕಾರಿ ಸಂಘ, ನೇಕಾರರ ಸಂಘ, ಹತ್ತಿ ಮಾರಾಟ ಸಂಘಗಳು ಸೇರಿದಂತೆ ಸಹಕಾರಿ ಸಂಘಗಳನ್ನು ಸಂಸ್ಥಾಪಿಸಿ ತನ್ಮೂಲಕ ಒಟ್ಟಾರೆ ಸಮಾಜಾಭಿವೃದ್ಧಿಗೆ ದುಡಿದಂತಹ ಅಪರೂಪದ ವ್ಯಕ್ತಿ ಇವರಾಗಿದ್ದಾರೆ. ಧಾರವಾಡದ ಕರ್ನಾಟಕ ವಿಶ್ವವಿದ್ಯಾನಿಲಯದ ಸ್ಥಾಪನೆಯಲ್ಲಿ ಇವರ ಪಾತ್ರ ಮಹತ್ವವಾದದ್ದು. ಇಂಥ ಪ್ರಚಂಡ ಸಾಧಕ ಹಳಕಟ್ಟಿಯವರು ಸಾವಿರದ ಒಂಬೈನೂರ ಅರವತ್ತ ನಾಲ್ಕು ಜೂನ್ ಇಪ್ಪತ್ತ ಏಳರಂದು ನಾಡನ್ನು ಬಿಟ್ಟು ಅಗಲಿದರಾದರೂ ಕೂಡ ಇವರು ಮಾಡಿದಂತಹ ಸೇವೆ, ಸಾಧನೆ, ತ್ಯಾಗ, ಕಟ್ಟಿ ಬೆಳೆಸಿದಂತಹ ಸಂಸ್ಥೆಗಳು ಎಲ್ಲಕ್ಕಿಂತ ಮಿಗಿಲಾಗಿ ವಚನ ಸಾಹಿತ್ಯ ಕ್ಷೇತ್ರ ಇವರ ಹೆಸರನ್ನು ಅಜರಾಮರಗೊಳಿಸಿದೆ. ಇವರು ಸಂಸ್ಥಾಪಿಸಿದಂತಹ ಬಿ ಎಲ್ ಡಿ ಇ ಸಂಸ್ಥೆ ಇಂದು ಮೂವತ್ತು ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ಹಳಕಟ್ಟಿಯವರ ಸಮಗ್ರ ಸಾಹಿತ್ಯವನ್ನು ಹದಿನೈದು ಸಂಪುಟಗಳಲ್ಲಿ ಪ್ರಕಟಿಸಿದೆ ಎಂದರೆ ಯಾರಿಗಾದರೂ ಅರ್ಥವಾಗುತ್ತದೆ ಹಳಕಟ್ಟಿಯವರು ಸಂಸ್ಥಾಪಿಸಿದಂತಹ ಸಂಸ್ಥೆಯೊಂದರ ಬೆಳವಣಿಗೆಯ ಪರಿ ಎಂತಹದ್ದು. ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಮುಂಬಯಿಯ ವಿಧಾನ ಪರಿಷತ್ತಿನ ಸದಸ್ಯತ್ವ, ಸಾವಿರದ ಒಂಬೈನೂರ ಇಪ್ಪತ್ತಾರರಲ್ಲಿ ಬಳ್ಳಾರಿಯಲ್ಲಿ ನಡೆದ ಹನ್ನೆರಡನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆ, ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ಜರುಗಿದ ಮೂರನೇ ಕರ್ನಾಟಕ ಏಕೀಕರಣ ಪರಿಷತ್ತಿನ ಅಧ್ಯಕ್ಷತೆ, ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಮುಂಬೈ ವಿಶ್ವವಿದ್ಯಾನಿಲಯದ ಸೆನೆಟ್ ಸದಸ್ಯತ್ವ, ಸಾವಿರದ ಒಂಬೈನೂರ ಮೂವತ್ತ್ಮೂರರಲ್ಲಿ ಅಖಿಲ ಭಾರತ ವೀರಶೈವ ಮಹಾಸಭೆಯ ಅಧ್ಯಕ್ಷತೆ, ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಕರ್ನಾಟಕ ವಿಶ್ವವಿದ್ಯಾನಿಲಯದ ಪ್ರತಿಷ್ಠಿತ ಗೌರವ ಡಾಕ್ಟರೇಟ್ ಮುಂತಾದವು ಇವರ ಸೇವೆಗೆ ಸಂದಂತಹ ಗೌರವ ಪುರಸ್ಕಾರಗಳು. ಅಮರವಾದ ವ್ಯಕ್ತಿತ್ವ. ಇಂಥ ಪ್ರಚಂಡ ಸಾಧಕ ಹಳಕಟ್ಟಿಯವರು ಸಾವಿರದ ಒಂಬೈನೂರ ಅರವತ್ನಾಲ್ಕು ಜೂನ್ ಇಪ್ಪತ್ತ ಒಂಬತ್ತರಂದು ನಾಡನ್ನು ಬಿಟ್ಟು ಅಗಲಿದರಾದರೂ ಕೂಡ ಇವರು ಮಾಡಿರುವಂತಹ ಸೇವೆ, ಸಾಧನೆ, ತ್ಯಾಗ, ಕಟ್ಟಿ ಬೆಳೆಸಿದಂತಹ ಸಂಸ್ಥೆಗಳು ಎಲ್ಲಕ್ಕಿಂತ ಮಿಗಿಲಾಗಿ ವಚನ ಸಾಹಿತ್ಯ ಕ್ಷೇತ್ರಕ್ಕೆ ಇವರ ಹೆಸರನ್ನು ಅಜರಾಮರಗೊಳಿಸಿರುವಂತಹ ರೀತಿ. ಹಳಕಟ್ಟಿಯವರು ಬಸವಣ್ಣನವರ ವಚನಗಳನ್ನು ಇಂಗ್ಲಿಷ್ಗೆ ಅನುವಾದಿಸಿ ಇಂಡಿಯನ್ ಆಂಟಿಕ್ವರಿಯಲ್ಲಿ ಪ್ರಕಟಗೊಳಿಸಿದರು. ಅಷ್ಟೇ ಅಲ್ಲ, ವಚನಗಳ ಗಾಯನಕ್ಕೂ ಕೂಡ ವ್ಯವಸ್ಥೆ ಮಾಡಿಸಿದರಲ್ಲದೆ ಶ್ರೇಷ್ಠ ಸಂಗೀತಗಾರರನ್ನು ವಚನ ಗಾಯನ ರೆಕಾರ್ಡಿಂಗ್ಗಾಗಿ ಮುಂಬಯಿಯವರೆಗೆ ಕಳುಹಿಸಿದರು. ಹೀಗೆ ವಚನ ಸಾಹಿತ್ಯದ ಪ್ರಸಾರ ಕಾರ್ಯವನ್ನು ಕೈಗೊಂಡ ಅವರನ್ನು ವಚನ ಪಿತಾಮಹ ಎಂದು ಕರೆದಿರುವುದು ಉಚಿತವಾಗಿದೆ. ಬಡತನವೇ ಅವರ ಬಂಡವಾಳವಾಗಿತ್ತು. ಆದರೂ ಕೂಡ ಕನ್ನಡಕ್ಕೊಬ್ಬರೇ ಜಟ್ಟಿ ಹಳಕಟ್ಟಿ ಅಜ್ಜನವರು ಹಿಡಿದಂತಹ ಕಾರ್ಯವನ್ನು ಮಾಡಿದ ಸಾಲವನ್ನು ತೀರಿಸಲು ತಮ್ಮ ಸ್ವಂತ ಮನೆಯನ್ನೇ ಮಾರಾಟ ಮಾಡುತ್ತಾರೆ. ನಡೆವವರೆಡವರಲ್ಲದೆ ಕುಳಿತವರೆಡವರೇ ಎಂಬಂತೆ ಕೆಲಸ ಮಾಡುವಾಗಲೇ ಆಪತ್ತುಗಳು ಸುತ್ತಿಕೊಂಡು ಇವರನ್ನು ಬಂದರೂ ಕೂಡ ಹಲವಾರು ಬಾರಿ ಅನಾರೋಗ್ಯದಿಂದ ಬಳಲಿದರು. ಆಘಾತಕ್ಕೆ ಈಡಾಗದೆ ಇವರು ಹಿರಿಯ ಮಗನನ್ನು ಕಳೆದುಕೊಂಡರೂ ಸಹ, ಮಹಾಯುದ್ಧದ ಕಾಲಕ್ಕೆ ಮುದ್ರಣ ಸಾಮಗ್ರಿ ಸಿಗದೆ ಕಂಗೆಟ್ಟಿದ್ದರೂ ಸಹ ಸ್ಥಿತಪ್ರಜ್ಞ ವ್ಯಕ್ತಿಯಾಗಿ ಕರ್ತವ್ಯವನ್ನು ನಿರ್ವಹಿಸುತ್ತಾರೆ. ಬಂದ ಎಲ್ಲ ಆಪತ್ತುಗಳನ್ನು ವಿಪತ್ತುಗಳನ್ನು ಧೈರ್ಯದಿಂದ ಎದುರಿಸುತ್ತಾರೆ. ಎಲೆಮರೆ ಕಾಯಿಯಂತೆ ಬಾಳಿ ಬದುಕಿ ಸಮಾಜದ ಹಿತಕ್ಕಾಗಿ ತಮ್ಮನ್ನು ತಾವು ಸಮರ್ಪಿಸಿಕೊಳ್ಳುತ್ತಾರೆ. ಅವರು ಮಾಡಿದ ಬಹುಮುಖ ಸಾಧನೆಯನ್ನು ಮೆಚ್ಚಿ ನಾಡಿನ ಜನತೆ ಅವರಿಗೆ ಕೃತಜ್ಞತೆಯನ್ನು ವ್ಯಕ್ತಪಡಿಸಿದ್ದಾರೆ. ಅವರನ್ನು ವಚನ ಪಿತಾಮಹ, ವಚನ ಗುಮ್ಮಟ, ರಾವ್ ಸಾಹೇಬ, ಇಳೆಗಿಳಿದ ಶರಣ ಮುಂತಾದ ಹೆಸರುಗಳಿಂದ ಕರೆದಿದ್ದಾರೆ. ಶರಣ ಹಳಕಟ್ಟಿಯವರು ನುಡಿದದ್ದೇ ವೇದವಾಯಿತು, ನಡೆದದ್ದೇ ಬಟ್ಟೆ ಆಯಿತು. ಅವರು ಎಂಬತ್ನಾಲ್ಕು ವರ್ಷಗಳ ಸಾರ್ಥಕ ಬಾಳ್ವೆಯನ್ನು ಬಾಳುತ್ತಾರೆ. ಮುಪ್ಪಿನಿಂದ ಶರೀರವು ಹಣ್ಣಾಗದಂತೆ ಮನವು ಹಣ್ಣಿನೊಳಗಿನ ತನಿರಸದಂತಾಯಿತು. ಅವರು ನಿದ್ರೆಗೈದುದೇ ಜಪವಾಯಿತು, ಎದ್ದು ಕುಳಿತದ್ದೇ ಶಿವರಾತ್ರಿಯಾಯಿತು, ನಡೆದ ದಾರಿ ಪಾವನವಾಯಿತು, ನುಡಿದ ಮಾತು ಶಿವತತ್ವವಾಯಿತು. ಅವರು ಕಾಯಕ ವಂಚನೆಯನ್ನು ಮಾಡಲಿಲ್ಲ. ತನ್ನದೆಲ್ಲವನ್ನ ಸಕಲ ಜೀವಾತ್ಮರಿಗೆ ಅರ್ಪಿಸಿ ಸಕಲರ ಲೇಸಿಗಾಗಿ ಈಡಾಡಿದಂತಹ ಮಹಾಶರಣರು. ಅವರು ಉಪಮಾತೀತರು, ಕಾಲ ಕರ್ಮರಹಿತರು, ಭವರಹಿತರು. ಇಂತಹ ದೈವಿ ಗುಣಗಳನ್ನು ಅಳವಡಿಸಿಕೊಂಡ ಶಿವಶರಣರು ಡಾಕ್ಟರ್ ಫ ಗು ಹಳಕಟ್ಟಿಯವರು. ನಾವೆಲ್ಲರೂ ಹಳಕಟ್ಟಿ ಅಜ್ಜನವರ ಋಣವನ್ನು ತೀರಿಸಲು ಅಸಾಧ್ಯ. ಆದರೆ ಪ್ರತಿನಿತ್ಯ ಒಂದಾದರೂ ವಚನಗಳನ್ನು ಓದಿ ಸಾಧ್ಯವಾದಷ್ಟು ಜೀವನದಲ್ಲಿ ವಚನವನ್ನು ವಚನದ ಸಾರಗಳನ್ನು, ಮೌಲ್ಯಗಳನ್ನು ಅಳವಡಿಸಿಕೊಳ್ಳುವುದರ ಮೂಲಕ ಅವರಿಗೆ ಗೌರವವನ್ನು ಸಲ್ಲಿಸೋಣ. ಪ್ರತಿನಿತ್ಯ ವಚನ ವಿಹಾರ ಕಾರ್ಯಕ್ರಮದಲ್ಲಿ ನಾವು ಅನೇಕ ವಚನಕಾರರ ವಚನಗಳನ್ನು, ವಿಚಾರಧಾರೆಗಳನ್ನು ಕೇಳುತ್ತಲೇ ಇರುತ್ತೇವೆ. ಇಂತಹ ವಚನ ವಿಹಾರ ಕಾರ್ಯಕ್ರಮದಲ್ಲಿ ವಚನ ಸಾಹಿತ್ಯಕ್ಕೋಸ್ಕರ ಅಭೂತಪೂರ್ವವಾದಂತಹ ಸೇವೆಯನ್ನು ಸಲ್ಲಿಸಿ ಮೌಲ್ಯಯುತವಾದಂತಹ ಚಿಂತನೆಗಳನ್ನು ಬಿತ್ತಿ ಬೆಳೆದು ಹನ್ನೆರಡನೇ ಶತಮಾನದ ವಚನ ಸಾಹಿತ್ಯ ವಿಶ್ವಸ್ತಕ್ಕೆ ಉದಾಹರಣೆಯಾಗುವಂತಹ ರೀತಿಯಲ್ಲಿ ಮಾಡಿದ ಇವರ ಸೇವೆ ಸಾಧನೆ ನಮ್ಮೆಲ್ಲರಿಗೂ ಅತ್ಯುತ್ತಮವಾದಂತಹ ಮಾದರಿಯಾಗಬೇಕು. ಇಂತಹ ಈ ವಚನ ವಿಹಾರ ಕಾರ್ಯಕ್ರಮದಲ್ಲಿ ಫ ಗು ಹಳಕಟ್ಟಿಯವರ ಪರಿಚಯವನ್ನು ಮಾಡಿಕೊಡಬೇಕು ಎನ್ನಿಸಿದ್ದಕ್ಕಾಗಿ ನಾನು ಈ ಪರಿಚಯವನ್ನು ಮಾಡಿಕೊಡುತ್ತಿದ್ದೇನೆ. ಅವಕಾಶಕ್ಕಾಗಿ ಪವಿತ್ರ ಮೇಡಮ್ ಅವರಿಗೆ ತುಂಬು ಹೃದಯದ ಧನ್ಯವಾದಗಳು ಹಾಗೂ ಕೇಳುಗರೆಲ್ಲರೂ ಪ್ರೀತಿಯಿಂದ ಕೇಳಿದ್ದಕ್ಕಾಗಿ ಹೃತ್ಪೂರ್ವಕವಾದ ಅಭಿನಂದನೆಗಳು. ಸರ್ವರಿಗೂ ಶರಣು ಶರಣಾರ್ಥಿ.
ಧನ್ಯವಾದಗಳು ಮೇಡಮ್. ನಮ್ಮ ಇವತ್ತಿನ ವಚನ ವಿಹಾರ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ವಚನ ಸಾಹಿತ್ಯಕ್ಕಾಗಿಯೇ, ವಚನಗಳ ಸಂರಕ್ಷಣೆಗಾಗಿಯೇ ತಮ್ಮ ಇಡೀ ಜೀವನವನ್ನ ಮುಡುಪಾಗಿಟ್ಟಂತಹ ಮಹಾನ್ ಚೇತನ ಪಾಗು ಹಳಕಟ್ಟಿಯವರ ಕುರಿತಾಗಿ ಸಾಕಷ್ಟು ವಿಚಾರಗಳನ್ನ ತಿಳಿಸ್ಕೊಟ್ಟಿದ್ದೀರಾ. ಅವರ ವಿಚಾರಧಾರೆಗಳು ನಮ್ಮೆಲ್ಲರಿಗೂ ಕೂಡ ಒಂದು ಸ್ಫೂರ್ತಿ ಅಂತಾನೆ ಹೇಳ್ಬೋದು. ನೀವು ಹೇಳಿದಾಗೆ ನಮ್ಮ ಶಿವಶರಣರು ಬರೆದಂತಹ ಪ್ರತಿಯೊಂದು ವಚನದಲ್ಲಿಯೂ ಕೂಡ ಎಷ್ಟೊಂದು ವಿಚಾರಗಳಿದೆ. ಅಂಥ ಒಂದೊಂದು ವಚನಗಳನ್ನು ಕೂಡ ಅದರ ಅರ್ಥ ವಿವರಣೆಯನ್ನ ನಾವು ತಿಳಿದುಕೊಳ್ಳುವಂತಹ ಪ್ರಯತ್ನವನ್ನ ಮಾಡಿದ್ರೆ ಅದೇ ನಾವು ವಚನ ಸಾಹಿತ್ಯಕ್ಕೆ ಪಾಗು ಹಳಕಟ್ಟೆಯವರಿಗೆ ಸಲ್ಲಿಸುವಂತಹ ಸೇವೆ ಅಂತಾನೆ ಹೇಳ್ಬೋದು. ಕೇಳಿದ್ರಲ್ಲ ಸ್ನೇಹಿತರೆ, ನಮ್ಮ ಇವತ್ತಿನ ವಚನ ವಿಹಾರ ಕಾರ್ಯಕ್ರಮದಲ್ಲಿ ವಚನಗಳ ಪಿತಾಮಹ ಎಂದೇ ಪ್ರಸಿದ್ಧರಾದಂಥ ಪಾಗು ಹಳಕಟ್ಟಿಯವರ ಕುರಿತಾಗಿ ತುಮಕೂರಿನ ಅಶೋಕನಗರದ ಶ್ರೀ ಶಾರದಾಂಬಾ ಪದವಿ ಪೂರ್ವ ಕಾಲೇಜಿನ ಕನ್ನಡ ಉಪನ್ಯಾಸಕರಾದಂಥ ಶ್ರೀಮತಿ ಶ್ರೀದೇವಿಯವರು ಸಾಕಷ್ಟು ವಿಚಾರಗಳನ್ನು ತಿಳಿಸಿದ್ರು. ಅವರಿಗೆ ನಮ್ಮ ರೇಡಿಯೋ ಶಿವಮೊಗ್ಗದ ಪರವಾಗಿ ಧನ್ಯವಾದಗಳನ್ನ ಹೇಳ್ತಾ ಇವತ್ತಿನ ವಚನ ವಿಹಾರ ಕಾರ್ಯಕ್ರಮವನ್ನ ಮುಗಿಸುವಂತಹ ಸಮಯ ಆಯಿತು. ಅದೇ ಕೇಳ್ತಾ ಇರಿ radio Shivamogga ninety point eight F M ಸಮುದಾಯ ಬಾನುಲಿ, ಭರವಸೆಗಾಗಿ ಭವಿಷ್ಯಕ್ಕಾಗಿ ನಮ್ಮ ಬಾನುಲಿ.